Welcome to the channel Preethi Tassel. So ನಾವು ಲಾಸ್ಟ್ ವಿಡಿಯೋದಲ್ಲಿ ಚೈನ್ ಹೇಗೆ ಹಾಕೋದು ಅಂತ ಕಲ್ತ್ಕೊಂಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಚೈನಿಗೆ ಕಂಬ ಹೇಗೆ ಹಾಕೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಚೈನ್ ಏನು ಹಾಕಿರ್ತೀವಿ, ಇಲ್ಲಿ ಎಲ್ಲಿ ಲಾಕ್ ಮಾಡಿರ್ತೀವಿ ಅಲ್ಲಿಂದನೇ ಮತ್ತೆ ಲಾಕ್ ಮಾಡ್ಕೊಬೇಕು. ಸೊ ಇಲ್ಲಿ ಲಾಕ್ ಮಾಡಿದ್ದೀನಲ್ಲ, ಈ ಲಾಕ್ ಒಳಗಡೆಯಿಂದ ಈಗ ನಾನು ದಾರನ ತೆಗಿತೀನಿ. ಈಗ ಹಾಕಿ ನೋಡಿ, ಕಾಣಿಸ್ತಾ ಇದೆಯಾ? ಈಗ ಹಾಕಿ ಹೀಗೆ ನೀಡಲ್ ಮೇಲೆ ಒಂದು ಸಲ ದಾರ ತೆಗೆದು ಈಗ ಒಂದು ಚೈನ್ ಹಾಕಿದ್ರೆ ಇದು ಲಾಕ್ ಆಯಿತು ನೋಡಿ. ಈಗ ನಿಮಗೆ ಕಂಬಗಳು ಸ್ಟ್ರೈಟ್ ಬೇಕು ಅಂದರೆ ಇದೇನಿದೆ ಹೀಗೆ ಎರಡು ಚೈನ್ ಹಾಕಿ ಕಂಬ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಿಮಗೆ ಆರ್ಚ್ ಥರ ಬೇಕು ಅಂದರೆ ಈಗ ಪಕ್ಕದಲ್ಲಿ ಹೀಗೆ ಮತ್ತೆ ಲಾಕ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಲಾಕ್ ಮಾಡ್ಕೊತೀನಿ. ಈಗ ನಾನು ನಿಮಗೆ ಆರ್ಚ್ ಥರ ತೋರಿಸ್ಕೊಡ್ತೀನಿ, ಮತ್ತು ಸ್ಟ್ರೈಟ್ ಕಂಬಗಳು ಹೇಗೆ ಹಾಕೋದು ಅಂತ ತೋರಿಸ್ತೇನೆ. ಇವಾಗ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಹೀಗೆ ಚೈನ್ ಹಾಕಿರ್ತೀವಲ್ಲ, ಚೈನ್ ಮತ್ತು ಕ್ಲಾತ್ ಮಧ್ಯೆ ಇಲ್ಲಿ ಗ್ಯಾಪ್ ಇದೆ ನೋಡಿ, ಇಲ್ಲಿ ಹೀಗೆ ದಾರ ತಗೊಬೇಕು. ಈಗ ಮೂರು ದಾರ ಆಯಿತು. ಇವಾಗ ಮತ್ತೆ ಸೂಜಿ ಮೇಲೆ ದಾರ ತೆಗೆದು ಎರಡು ದಾರ ಒಂದು ಮಾಡಿ ಮತ್ತೆ ಸೂಜಿ ಮೇಲೆ ದಾರ ತೆಗೆದು ಎರಡು ದಾರ ಒಂದು ಮಾಡಬೇಕು. ನೋಡಿ, ಇದನ್ನು ಕಂಬ ಅಂತ ಹೇಳ್ತೀವಿ. ಹೀಗೆ ಹಾಕೋದು ಇದು ಚೈನು, ಇದು ಕಂಬ. ಇಲ್ಲಿ ಹಾಕಿರೋದು ಇದು ಲಾಕ್ ಅಥವಾ ಹಾಫ್ ಕ್ರೋಶ.
ಸೊ ಮತ್ತೆ ಸೂಜಿ ಮೇಲೆ ದಾರ ತೆಗೆದು ಒನ್ ಟೈಮು, ಈಗ ದಾರದೊಳಗಿಂದ ಹೋಗಿ ಮೂರು ದಾರ ಆಯಿತು. ಮತ್ತೆ ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡೋದು. ಹೀಗೆ ಇಲ್ಲಿ ಏನು ಗ್ಯಾಪ್ ಇದೆ ಅದನ್ನು ಫಿಲ್ ಮಾಡ್ಕೊತಾ ಬರಬೇಕು. ಮತ್ತು ಸೂಜಿ ಮೇಲೆ ಒನ್ ಟೈಮ್ ದಾರ ತೆಗೆದು ಮೂರು ದಾರ ಆಯಿತು, ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡಿ. ನೋಡಿ ಕಂಬಗಳೇ ಕ್ರಿಯೇಟ್ ಆಗ್ತಿದೆ ಅಂತ. ಮತ್ತು ಸೂಜಿ ಮೇಲೆ ದಾರ ತೆಗೆದು ಎರಡು ದಾರ ಒಂದು, ಎರಡು ದಾರ ಒಂದು. ಈ ಚೈನ್ ಏನಿದೆ ಇದಿಷ್ಟು ಫಿಲ್ ಮಾಡ್ಕೊಬೇಕು. ಹೀಗೆ ಒನ್ ಟೈಮ್ ಸೂಜಿ ಮೇಲೆ ದಾರ ತೆಗಿಬೇಕು. ಇಲ್ಲಿ ಮೂರು ದಾರದಲ್ಲಿ ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡಬೇಕು. ಹೀಗೆ ತುಂಬಾ ಸಿಂಪಲ್ ಇದೆ, ಈಸಿಯಾಗಿ ಕಲ್ತ್ಕೊಬೋದು. ನೋಡಿ ಇನ್ನೂ ಫಿಲ್ ಆಗಿಲ್ಲ. ಮತ್ತು ಎರಡು ದಾರ ಒಂದು ಮಾಡಿ, ಎರಡು ದಾರ ಒಂದು ಮಾಡಿ. ಇದೀಗ ನಿಮಗೆ ಆರ್ಚ್ ಥರ ಬರುತ್ತೆ. ಇವಾಗ ಆರ್ಚ್ ಕಂಪ್ಲೀಟ್ ಆಗಿದೆ. ಇವಾಗ ಲಾಕ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಆರ್ಚ್. ಇವಾಗ ಇದನ್ನ ಲಾಕ್ ಮಾಡೋಣ. ಈ ಚೈನ್ ಏನಿದೆ ಇದರೊಳಗಿಂದ ನೀಡಲ್ ಹಾಕಿ ಹೀಗೆ ದಾರನ ತಗೊಬೇಕು. ತಗೊಂಡು ಈಗ ಎರಡನ್ನ ಸೇರಿ ಒಂದು ಲಾಕ್ ಮಾಡಿದ್ರೆ ನೋಡಿ, ಇದನ್ನು ಆರ್ಚ್ ಅಂತ ಹೇಳ್ತೀವಿ. ಈ ಆರ್ಚ್ ಕೌಂಟ್ ಇಟ್ಕೊಂಡು ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಇವಾಗ ಇದು ಸಿಂಗಲ್ ಸ್ಟೆಪ್ ನಾನು ಹಾಕಿರೋದು, ಇದ್ರ ಮೇಲೆ ಡಬಲ್ ಸ್ಟೆಪ್ಪು, ತ್ರಿಬಲ್ ಸ್ಟೆಪ್ಪು ಆ ಥರ ಬರುತ್ತೆ. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಮೇನು ಕಂಬ ಹಾಕೋದು ಹೇಗೆ. ಈಗ ನೆಕ್ಸ್ಟು ಇದು ಆರ್ಚ್ ಥರ ನಾವು ಕಂಬ ಹಾಕಿರೋದು, ಸ್ಟ್ರೈಟ್ ಕಂಬ ಹಾಕೋದು ಹೇಗೆ ಅಂತ ನೋಡೋಣ. ಇಲ್ಲೇ ಹಾಕಿ ತೋರಿಸ್ತೀನಿ. ಸೊ ಇದಷ್ಟನ್ನು ಫಿಲ್ ಮಾಡ್ಕೊಂಬಿಡ್ತೀನಿ.
ಇವಾಗ ನಾವು ಸ್ಟ್ರೈಟ್ ಕಂಬ ಹಾಕಬೇಕಂದ್ರೆ ಇಲ್ಲೊಂದು ಚೈನ್, ಎರಡು ಚೈನ್ ಹಾಕ್ಕೊತೀನಿ. ಇವಾಗ ನೀಡಲ್ ಮೇಲೆ ಒನ್ ಟೈಮ್ ದಾರ ತೊಗೊಬೇಕು. ಹೀಗೆ ಚೈನ್ ಒಳಗೆ ಹಾಕಿ ಎರಡು ದಾರ ಒಂದು ಮಾಡಿ ಎರಡು ದಾರ ಒಂದು ಮಾಡಬೇಕು. ನೋಡಿ, ಈಗ ಮತ್ತೆ ಪಕ್ಕದಲ್ಲಿ ಹಾಕ್ತೀನಿ. ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಮೂರು ದಾರ ಆಗುತ್ತೆ. ಎರಡು ದಾರ ಒಂದು, ಎರಡು ದಾರ ಒಂದು, ಹೀಗೆ ಹಾಕ್ತಾ ಹೋಗಬೇಕು. ನೋಡಿ, ಇದು ಸ್ಟ್ರೈಟ್ ಕಂಬ ಬರುತ್ತೆ. ಇದಕ್ಕೆ ಬ್ರಿಕ್ ಡಿಸೈನ್ ಅಂತ ಕೂಡ ಹೇಳ್ತಾರೆ. ಇದೇ ರೀತಿ ಹಾಕಿ ಮಧ್ಯ ಮಧ್ಯ ಗ್ಯಾಪ್ ಇಟ್ಟು ಹಾಕೊಂಡು ಹೋಗಬೇಕು. ಬನ್ನಿ, ಇದನ್ನು ಕಂಪ್ಲೀಟ್ ಮಾಡೋಣ. ನೋಡಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆಯಾ? ಇಲ್ಲಿ ಸ್ಟಾರ್ಟಿಂಗ್ ಸ್ವಲ್ಪ ಇನ್ನೊಂದು ಚೈನ್ ಬೇಕಂದರೆ ಹಾಕೊಬೋದು. ನನಗೆ ಎರಡೇ ಸಾಕು ಅಂತ ನಾನು ಹಾಕ್ಕೊಂಡಿದ್ದೀನಿ. ಈ ರೀತಿ ಫಿಲ್ ಮಾಡ್ಕೊತ ಹೋಗಬೇಕು. ನೋಡ್ತಾ ಇದ್ದೀರಾ ಹೇಗೆ ಬರ್ತಾಯಿದೆ ಅಂತ. ಈ ಚೈನ್ನ ನಾವು ವಿತೌಟ್ ಬೇಸ್ ಕೂಡ ಹಾಕ್ಬೋದು. ಇಲ್ಲಿ ಈ ಚೈನ್ ಏನಿದೆ ಇದು ಇದಿಲ್ಲದೆ ಕೂಡ ನಾವು ಈ ಕಂಬಗಳನ್ನ ಹಾಕ್ಬೋದು. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಇದನ್ನು ಲಾಕ್ ಮಾಡೋಣ. ಇಲ್ಲೇ ವಿತೌಟ್ ಬೇಸು ಕಂಬಗಳನ್ನ ಹೇಗೆ ಹಾಕೋದು ಅಂತ. ಸೊ ಈ ರೀತಿ ಲಾಕ್ ಮಾಡಿ ಇಲ್ಲಿ ಕಟ್ ಮಾಡಿ ನೀಡಲ್ನ ಮೊದಲೇ ತೆಗಿಯಂಗಿಲ್ಲ, ತೆಗೆದ್ರೆ ಇದು ಲಾಕ್ ಆಗುತ್ತೆ. ಇವಾಗ ಈ ಚೈನ್ಗಳಿಲ್ದೇ ಬೇಸ್ ಇಲ್ಲದೇ ಹಾಗೆ ಕಂಬ ಹಾಕೋದು ಹೇಗೆ ಅಂತ ನೋಡೋಣ. ಇಲ್ಲೇ ಹಾಕಿ ತೋರಿಸ್ತೀನಿ. ಸೇಮ್ ಲಾಕ್ ಸ್ಟಾರ್ಟಿಂಗ್ ಹೇಗೆ ಮಾಡ್ತೀವಿ ಹಾಗೆಯೇ ಬಟ್ಟೆ ಚುಚ್ಚಿ ನೀಡನ್ನು ಒಂದು ಟೈಮ್ ಲಾಕ್ ಮಾಡಿದ್ದೀನಿ. ಮತ್ತೆ ಪಕ್ಕದಲ್ಲಿ ಇನ್ನೊಂದು ಟೈಮ್ ಲಾಕ್ ಮಾಡೋಣ.
ಈಗ ಎರಡು ಚೈನ್ ಹಾಕಿ ಕಂಬ ಸ್ಟಾರ್ಟ್ ಮಾಡ್ತೀನಿ. ಇದು ಡೈರೆಕ್ಟು ಬಟ್ಟೆಗೇ ಚುಚ್ಚಬೇಕು, ಇಲ್ಲಾಂದರೆ ಚೈನ್ ಇತ್ತು ಇದಕ್ಕೆ ಹಾಕ್ತಿದ್ವಿ ನೋಡಿ. ಒನ್ ಟೈಮ್ ನೀಡಲ್ ಮೇಲೆ ಹೀಗೆ ದಾರಾನ ತಗೋಬೇಕು, ಡೈರೆಕ್ಟ್ ಬಟ್ಟೆಗೇ ಚುಚ್ಚಬೇಕು. ಮೇಲೆ ತೆಗೆದು ಎರಡು ದಾರ ಒಂದು, ಎರಡು ದಾರ ಒಂದು ನೋಡಿ. ಸೊ ಇದರಲ್ಲೇನೆ ನಾವಿವಾಗ ಈ ಕಂಬ ಏನಾಗ್ತೀವಿ, ಇದರಲ್ಲಿ ಡಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಆ ಥರ ಬರುತ್ತೆ. ಅದನ್ನ ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ಒನ್ ಟೈಮ್ ದಾರ ತಗೊಳ್ಳಿ, ಡೈರೆಕ್ಟ್ ಬಟ್ಟೆಗೇನೆ ಹೀಗೆ ಚುಚ್ಚಿ ಈ ರೀತಿ ಕಂಬ ಹಾಕೋದು. ಈ ರೀತಿ ನೋಡಿ, ಕಾಣಿಸ್ತಾ ಇದೆಯಾ? ಒನ್ ಟೈಮ್ ದಾರ ತಗೊಳ್ಳಿ, ನೀಡಲ್ನ ಬಟ್ಟೆ ಒಳಗೆ ಹಾಕಿದ್ಮೇಲೆ ನೀಡಲ್ ಒಳಗೆ ಹೀಗೆ ದಾರನ ತಗೊಬೇಕು. ತಗೊಂಡು ಈ ರೀತಿ ಎರಡು ದಾರನ ಒಂದು ಮಾಡಿ, ಇನ್ನೆರಡು ದಾರನ ಒಂದು ಮಾಡಿ, ಹೀಗೆ ಎರಡು ದಾರ ಒಂದು, ಇನ್ನೆರಡು ದಾರ ಒಂದು. ನೋಡಿ ಕಂಬಗಳು ಎಷ್ಟು ನೀಟಾಗಿ ಬರುತ್ತೆ ಅಂತ. ಇದರಲ್ಲೇ ಈಗ ಡಬಲ್ ಕ್ರೋಶ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಇವಾಗ ನಾವು ಮಾಡಿದ ಸಿಂಗಲ್ ಕ್ರೋಶ. ಇವಾಗ ಡಬಲ್ ಕ್ರೋಶ ಹೇಗೆ ಹಾಕೋದು ಅಂತ ಇದರಲ್ಲೇ ತೋರಿಸ್ಕೊಡ್ತೀನಿ. ನೀಡಲ್ ಮೇಲೆ ಎರಡು ಸಲ ದಾರ ತಗೊಬೇಕು. ಇದು ಮುಂಚೆನೇ ಇದ್ದಿದ್ದ ದಾರ, ಅದಾ ಅದನ್ನು ಬಿಟ್ಟು ನಾವು ಎರಡು ಸಲ ದಾರ ತಗೊಂಡಿದ್ದೀವಿ. ಡೈರೆಕ್ಟ್ ಈಗ ಬಟ್ಟೆಗೆ ಹೀಗೆ ಹಾಕಿ ತೆಗಿಬೇಕು. ಸೊ ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಾ, ನಾಲ್ಕು ದಾರ ಆಗಿದೆ.
ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ನಾಲ್ಕು ದಾರದಲ್ಲಿ ಇವಾಗ ಎರಡು ದಾರ ಒಂದು, ಈಗ ಮತ್ತೆ ಮೂರು ದಾರ ಆಯಿತು. ಮತ್ತೆ ಮೂರು ದಾರದಲ್ಲಿ ಎರಡು ದಾರ ಒಂದು, ಈ ಲಾಸ್ಟಲ್ಲಿ ಎರಡು ಉಳ್ಕೊಂತು, ಈ ಎರಡು ದಾರ ಒಂದು. ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಪಕ್ಕದಲ್ಲಿ ನೀಡಲ್ ಮೇಲೆ ಎರಡು ಸಲ ದಾರ ತಗೊಂಡು ಈಗ ಬಟ್ಟೆಗೆ ಚುಚ್ಚಿ ನೋಡಿ, ಈಗ ನಾಲ್ಕು ದಾರ ಕಾಣಿಸ್ತಾ ಇದೆಯಾ? ಈಗ ಎರಡು ದಾರನ ಒಂದು ಮಾಡಿ, ಎರಡು ದಾರನ ಒಂದು ಮಾಡಿ, ಇನ್ನೆರಡು ದಾರನ ಒಂದು ಮಾಡಿ. ನೋಡಿ ಕಂಬ ಎಷ್ಟು ಚೆನ್ನಾಗಿ ಬಂತು. ಇದೇ ರೀತಿ ಟ್ರಿಪಲ್ ಕ್ರೋಶ ಕೂಡ ಮಾಡ್ಬೋದು. ಮತ್ತು ಸೂಜಿ ಮೇಲೆ ತ್ರೀ ಟೈಮ್ಸ್ ದಾರ ತಗೊಬೇಕು, ಮೂರು. ಇದು ಮುಂಚೆನೇ ಇದ್ದಿದ್ದು, ಅದು ಬಿಟ್ಟು ಈಗ ನಾನು ತ್ರೀ ಟೈಮ್ಸ್ ದಾರ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಐದು ದಾರ ಆಗಿದೆ, ಕಾಣಿಸ್ತಾ ಇದೆಯಾ? ಐದು ದಾರದಲ್ಲಿ ಇವಾಗ ಎರಡು ದಾರ ಒಂದು ಸಲ, ಇನ್ನೆರಡು ದಾರ ಒಂದು ಸಲ, ಮತ್ತು ಎರಡು ದಾರ ಒಂದು ಸಲ, ಲಾಸ್ಟಲ್ಲಿ ಎರಡು ದಾರ ಒಂದು ಸಲ. ಇದು ಸಿಂಗಲ್ ಕ್ರೋಶ, ಇದು ಡಬಲ್ ಕ್ರೋಶ, ಇದು ಟ್ರಿಪಲ್ ಕ್ರೋಶ. ಸೊ ಇಲ್ಲಿ ಸ್ಟಾರ್ಟಿಂಗ್ ಏನು ಮಾಡ್ತೀವಿ, ಈ ಲಾಕು ಇದನ್ನು ಹಾಫ್ ಕ್ರೋಶ ಅಂತ ಕೂಡ ಹೇಳ್ತಾರೆ. ಹೀಗೆ ಕಂಬಗಳನ್ನ ಹಾಕೊತ ಹೋಗಬೇಕು. ತುಂಬಾ ಈಸಿ ಇದೆ. ಕರೆಕ್ಟಾಗಿ ಬೇಸ್ನ ಕಲ್ತ್ಕೊಂಡ್ಬಿಟ್ರೆ ಸಾಕು, ಆರಾಮಾಗಿ ನಾವು ಕ್ರೋಶನ ಹಾಕೊಬೋದು. ಹೀಗೆ ಎರಡು ಥರ ಒಂದು, ಎರಡು ಥರ ಒಂದು, ಮತ್ತೆರಡು ದಾರ ಒಂದು. ಸೊ ಇಲ್ಲೇ ಲಾಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ.
ಸೊ ನೋಡಿದ್ರಲ್ಲ ಕಂಬ ಹೇಗೆ ಹಾಕೋದು ಅಂತ. Triple crochet, double crochet, single crochet, ಇದು ಹಾಫ್ ಕ್ರೋಶ. ಸೊ ಇದೆಲ್ಲ ಇದು ಕಂಬಗಳೇ. ಇದನ್ನು ಆರ್ಚ್ ರೀತಿ ಯಾವ ಯಾವ ಥರ ಹಾಕೋದು ಮತ್ತು ಸ್ಟ್ರೈಟಾಗಿ ಕಂಬಗಳನ್ನ ಯಾವ ರೀತಿ ಹಾಕೋದು ಅಂತ. ಸೊ ಇದರಲ್ಲಿ ನಿಮಗೆ ನೆಕ್ಸ್ಟು ನಾನು ಆರ್ಚ್ ಹಾಕುವಾಗ ಸ್ಟೆಪ್ ಬೈ ಸ್ಟೆಪ್ ಆರ್ಚ್ ಹಾಕೋಕ್ಕೆ ಬೇಸ್ ಹೇಗೆ ತೊಗೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.